ಬೆಳ್ಳಂಬೆಳಿಗ್ಗೆ ಬೆಂಗಳೂರನ್ನು ನಡುಗಿಸುವಂಥ ಘೋರ ಕೃತ್ಯ ಕಣ್ರಿ. ವ್ಯಕ್ತಿಯೋರ್ವ ತನ್ನ ಪತ್ನಿಯನ್ನು ಕೊಂದು ಬಳಿಕ ಆಕೆಯ ದೇಹವನ್ನು ತುಂಡರಿಸಿ ಸೂಟ್ ಕೇಸ್ಗೆ ತುಂಬಿದ್ದಾನೆ. ಈ ಘಟನೆ ಬೆಂಗಳೂರು ಹುಳಿಮಾವು ಸಮೀಪ ದೊಡ್ಡಕಲ್ಲಹಳ್ಳಿ ಮನೆಯೊಂದರಲ್ಲಿ ನಡೆದಿದೆ. ಮಹಾರಾಷ್ಟ್ರ ಮೂಲದ ಆರೋಪಿ ಪತಿ ರಾಕೇಶ್ ಎಂಬಾತ ತನ್ನ ಪತ್ನಿ ಅನಿಲ್ ಸಾಂಬೇಕರ್ ಮೂವತ್ತೆರಡು ಕೊಂದು ಬಳಿಕ ಮೃತದೇಹವನ್ನು ಸೂಟ್ಕೇಸೊಂದರಲ್ಲಿ ತುಂಬಿಟ್ಟಿದ್ದಾನೆ ಕಣ್ರಿ. ಈ ಘಟನೆ ಏಕೆ ನಡೆದಿದೆ, ಏನು ಎಂಬುದು ಗೊತ್ತಾಗುತ್ತಿಲ್ಲ. ಸ್ಥಳಕ್ಕೆ ಹುಳಿಮಾವು ಪೊಲೀಸರು ಭೇಟಿ ನೀಡಿದ್ದಾರೆ. ಕೃತ್ಯ ನಡೆದ ತನ್ ನಂತರ ಪತ್ನಿಯ ಕುಟುಂಬಕ್ಕೆ ಫೋನ್ ಕರೆ ಮಾಡಿ ಅಲ್ಲಿ ಆದಂಥ ಘಟನೆಯನ್ನು ತಿಳಿಸಿದ್ದಾನೆ.
ಯಾಕೆನಾದ್ರೂ ಓದಿ ತಿಳ್ಕೊಂಡು ನನಗೆ ಸಾರಾಂಶ ಹೇಳಿ. ಕುಮಾರಸ್ವಾಮಿ, ನಾಳೆ ಬೆಳಿಗ್ಗೆ ನಿಮಗೂ ಮತ್ತೆ ನನಗೆ ಸಾರಾಂಶ ಹೇಳಿ.
ಏನು ಕೆಲಸ ಮಾಡ್ಕೊಂಡು ಹೋಗಿ ಸಾಯ್ತವೆ ನನ್ನ ಮಕ್ಳು, ಏನ್ ಮಾಡ್ತೀರಿ?
ಇದೇ ನೋಡ್ರಿ ಆರೋಪಿ ಪತಿ ಹಾಗೂ ಮೃತಿ ಮೃತ ಪತ್ನಿಯ ಫೋಟೋ, ಮುದ್ದಾದ ದಂಪತಿಗಳ ಫೋಟೋ. ಈ ಘಟನೆ ಏಕೆ ನಡೆದಿದೆ ಎಂಬುದು ಪೊಲೀಸ್ ತನಿಖೆಯಿಂದ ಹೊರಬರಬೇಕಾಗಿದೆ.